ಇವತ್ತು ಡಾಕ್ಟರ್ ಹೇಳಿದಾಗ ಬಹಳ ಬೇಸರದ ದಿನ ಅಂತ. ಸಂಘಟನೆಯ ಒಬ್ಬ ಸೈನಿಕನನ್ನು ಕಳೆದುಕೊಂಡಂತಹ ದಿನ. ನಿಮ್ಗೆಲ್ಲರಿಗೂ ಗೊತ್ತಿದೆ, ಒಬ್ಬ ವ್ಯಕ್ತಿಯನ್ನು ಸುಮಾರು ಒಂದು 20-30 ಜನ ಸುತ್ತುವರಿದು ಒಂದು 3-4 ಗಾಡಿಯಲ್ಲಿ ಬಂದು ಗಾಡಿಗೆ ಆಕ್ಸಿಡೆಂಟ್ ಮಾಡಿ ಬರಿಗೈಯಲ್ಲಿ ಇದ್ದವನನ್ನು ಕೊಂದದವರು. ಅವರನ್ನು ದೊಡ್ಡ ಸಾಧನೆ ಮಾಡುವುದಲ್ಲ. ಗಾಡಿಯಲ್ಲಿ ಕೂಡ ಹತ್ಯಾರ ಇರಲಿಲ್ಲ, ಆತನ ಕೈಯಲ್ಲಿ ಕೂಡ ಏನೂ ಇರಲಿಲ್ಲ. ಆ ಸಂದರ್ಭವನ್ನು ನೋಡಿಕೊಂಡವರು ಅವರು. ಅದಕ್ಕಿಂತ ಮುಂಚೆ ಎಷ್ಟೋ ಸಲ ಅದೇ ದಾರಿಯಲ್ಲಿ ಹೋಗಿದ್ದಾನೆ, ಒಬ್ಬನ ಓಡೋದು ಕೂಡ ಇದೆ, ಆವಾಗ ಯಾರು ಕೂಡ ಮುಟ್ಲಿಲ್ಲ. ಇವತ್ತು ಮುಸಲ್ಮಾನರ ಪೇಜುಗಳಲ್ಲಿ ಬಹಳ ಇದನ್ನು ವಿಜೃಂಭಣೆಯನ್ನು ಕಾಣ್ತಾರೆ. ಅಂದ್ರೆ ನಾವು ಹತ್ಯೆ ಮಾಡಿದ್ವಿ, ನಾವು ಆ ಥರ ಮಾಡ್ತೇವೆ, ಈ ಥರ ಮಾಡ್ತೇವೆ ಅಂತ. ಹಿಂದೂ ಸಮಾಜ ಕೂಡ ಹಾಗೆ ಆ ಹತ್ಯೆಯನ್ನು ವಿಡಿಯೋ ಮೂಲಕ ನೋಡಿದವರು. ಅಂದ್ರೆ ಆ ವಿಡಿಯೋದಲ್ಲಿ ಮುಸಲ್ಮಾನರ ಬರ್ಬರತೆಯನ್ನು ನಮ್ಮ ತಾಯಿಯಂದಿರು ಹಿಂದೂ ಸಮಾಜ ಕಂಡು ಒಂದಷ್ಟು ಹೆದರಿ ಹೋಯಿತು. ಅಂದ್ರೆ ಈ ತರ ಕೂಡ ಹತ್ಯೆ ಮಾಡ್ತಾರೆ ಅಂತ. ಆದ್ರೆ ಹಿಂದೂ ಸಮಾಜಕ್ಕೆ ಗೊತ್ತಿರಬೇಕು, ಇಂಥ ಹತ್ಯೆಗಳು ಇದೇನು ಮೊದಲಲ್ಲ, ಅದೆಷ್ಟೋ ಮುಸಲ್ಮಾನರ ಹತ್ಯೆಗಳು ಕೂಡ ನಡೆದಿದೆ. ಯಾವ ರೀತಿ ನಡೆದಿದೆ ಅಂದ್ರೆ, ಕೆಲವೊಂದ್ಸಲ ದೇಹ ಬೇರೆ ತಲೆ ಬೇರೆ ಆಗಿದ್ದು ಕೂಡ ಇದೆ. ಪೋಸ್ಟ್ ಮಾರ್ಟಮ್ ಮಾಡುವಾಗ ಸ್ಟಿಚ್ ಆಗ್ಲಿಕ್ಕೆ ಜಾಗ ಇರಲಿಲ್ಲ, ಮುಖದ ಪರಿಚಯ ಸಿಗ್ತಾ ಇರಲಿಲ್ಲ. ಆ ರೀತಿ ಕೂಡ ಕೊಚ್ಚಿಕೊಂಡವರು ನಮ್ಮ ಹಿಂದೂಗಳಿದ್ದಾರೆ. ಇದನ್ನು ಹೊಸತೇನಲ್ಲ, ಇದನ್ನು ಮುಸಲ್ಮಾನರ ಮಾಡಿ ದೊಡ್ಡ ದೊಡ್ಡ ಸಾಧನೆ ಏನಲ್ಲ. ಯಾರು ಕೂಡ ಇಲ್ಲಿ ಹತ್ಯೆ ಮಾಡಿದವರು ಯಾರನ್ನು ಕೂಡ ವಿಷ ಕೊಟ್ಟುಕೊಂಡವರಿಲ್ಲ. ಎಲ್ಲ ಹತ್ಯೆಗಳು ಕೂಡ ಇದೇ ರೀತಿ ಆಗಿದೆ. ಅದಕ್ಕೋಸ್ಕರ ಹಿಂದೂ ಸಮಾಜ ಇದಕ್ಕೆ ಭಯ ಪಡಬೇಕಂತ ಇಲ್ಲ, ಭಯ ಪಡುವ ಅವಶ್ಯಕತೆ ಕೂಡ ಇಲ್ಲ. ಒಂದು ಮತ್ತೊಂದು, ಈ ಹತ್ಯೆಯನ್ನು ಯಾವಾಗಲೂ ಒಂದು ಕಾರ್ಯಕರ್ತನ, ಹಿಂದೂ ಕಾರ್ಯಕರ್ತನ ಹತ್ಯೆ ಆದ್ರೆ ಅದಕ್ಕೆ ಪ್ರತೀಕಾರವಾಗಿ ಇನ್ನೊಂದು ಯಾವುದಾದ್ರೂ ಒಂದು ಹತ್ಯೆ ಆಗ್ತದೆ. ಆದರೆ ಈ ಕೇಸಲ್ಲಿ ಆ ರೀತಿ ಆಗಲಿಲ್ಲ. ಅಂದ್ರೆ ಹಿಂದೂ ಸಮಾಜಕ್ಕೆ ಸಾಮರ್ಥ್ಯ ಇಲ್ಲದೆ ಕೂತ್ಕೊಂಡದಲ್ಲ. ಹತ್ಯೆ ಆಗುವುದಾದ್ರೆ, ಪ್ರತೀಕಾರ ಆಗುವುದಾದ್ರೆ ಆ ಸುವಾಸನೆ ಯಾವ ರೀತಿ ಬಂದ್ರೆ ಅದೇ ರೀತಿ ಪ್ರತೀಕಾರ ಆಗಬೇಕು. ಅದೇ ರೀತಿಯ ಪ್ರತೀಕಾರಕ್ಕೆ ಹಿಂದೂ ಸಮಾಜ ಕಾದುಗುತ್ತಿದೆ. ಯಾಕಂದ್ರೆ ಇಲ್ಲಿ ಪ್ರತಿಕ್ರಿಯೆ ಮಾಡದೆ ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಇದು ಕಾಶ್ಮೀರ ಅಲ್ಲ. ಕಾಶ್ಮೀರದಲ್ಲಿ ಇದೇ ರೀತಿ ಮಾಡಿದ್ರು. ಕಾಶ್ಮೀರದಲ್ಲಿ ಅದೆಷ್ಟೋ ಹಿಂದೂಗಳನ್ನು ಹತ್ಯೆ ಮಾಡಿದ್ರು, ಅದೆಷ್ಟೋ ಮಾತೆಯರನ್ನು ಅತ್ಯಾಚಾರ ಮಾಡಿದ್ರು, ಅದೆಷ್ಟೋ ಹಿಂದೂಗಳು ಊರು ಬಿಟ್ಟು ಹೋದ್ರು. ಆ ರೀತಿ ಆಗ್ಲಿಕ್ಕೆ ಇದು ಮಂಗಳೂರು, ಇದು ಕಾಶ್ಮೀರ ಅಲ್ಲ. ಇಲ್ಲಿ ಬಿಡುವಂತ ಪ್ರಶ್ನೆ ಇಲ್ಲ.
ಮುಸಲ್ಮಾನರು ನೀವು ನೋಡಿರ್ಬೋದು, ಮೊನ್ನೆ ಅಡ್ಡಾರ್ನಲ್ಲಿ ಒಂದು ಅವರದ್ದು ವಕ್ಫಿದು ವಿರುದ್ಧ ಒಂದು ಪ್ರತಿಭಟನೆ ಆಯಿತು. ಸುಮಾರು ಒಂದು 30-40 ಸಾವಿರ ಜನ ಸೇರಿದ್ರು ಅಂತ ಅನಿಸ್ತದೆ. ನೀವು ಆ ಪ್ರತಿಭಟನೆಯನ್ನು ಗಮನಿಸಿದ್ರೆ ಗೊತ್ತಾಗ್ತದೆ. ಆ ಪ್ರತಿಯೊಂದು ಪ್ರತಿಭಟನೆಯಲ್ಲೂ ಪ್ರತಿಯೊಬ್ಬ ಕೂಡ ಅವರ ಘೋಷಣೆ ಯಾವ ರೀತಿ ಇತ್ತು ಅಂತ. ಅಂದ್ರೆ ನಾವು ಈ ಕಾಶ್ಮೀರ ಫೈಲ್ ನೀವು ನೋಡಿರ್ಬೋದು, ಅವರು ಘೋಷಣೆ ಆಜಾದಿ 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 ಅಂದ್ರೆ ಸ್ವಾತಂತ್ರ್ಯ ಬೇಕು ಅಂತ, ಅಂದ್ರೆ ಅವರು ಹಿಂದೂಗಳಿಂದ ಸ್ವಾತಂತ್ರ್ಯ ಬೇಕು ಅನ್ನುವಂಥ ಘೋಷಣೆ. ಅಲ್ಲಾಹು ಅಕ್ಬರ್ ನಾರಾಯಣ ತಕ್ಬೀರ್ ಅಂತ ಘೋಷಣೆ ಹಾಕಿದ್ರು. ಅಂದ್ರೆ ಆ ಯುದ್ಧರಂಗದಲ್ಲಿ ಯಾವ ರೀತಿ ಘೋಷಣೆ ಆಗ್ತಾರೆ, ನಾವು ಯಾವ ರೀತಿ ಹರಹರ ಮಹಾದೇವ ಘೋಷಣೆ ಆಗ್ತೇವೆ ಅದೇ ರೀತಿ ಘೋಷಣೆ ಅವರು ಅಲ್ಲಾಹು ಅಕ್ಬರ್ ನಾರಾಯಣ ತಕ್ಬೀರ್ ಅಂತ. ಅಂದ್ರೆ ಅವರ ಘೋಷಣೆಗಳು, ಅವರ ಸಿದ್ಧಾಂತ, ಅವರ ಉದ್ದೇಶ ಪ್ರತಿಯೊಂದು ಕೂಡ ಈ ಜಿಲ್ಲೆಯನ್ನು ಇಸ್ಲಾಂ ಜಿಲ್ಲೆಯನ್ನಾಗಿ ಮಾಡುವಂಥದ್ದು, ಈ ಜಿಲ್ಲೆಯನ್ನು, ಈ ಜಿಲ್ಲೆಯಲ್ಲಿರುವ ಹಿಂದೂಗಳನ್ನು ಓಡಿಸುವಂಥದ್ದು, ಅದರ ಮುಂದುವರೆದ ಭಾಗವಾಗಿ ಸುಹಾಸಿನ ಹತ್ಯೆ ಆಗಿದೆ. ಅಲ್ಲ, ಅದಕ್ಕೋಸ್ಕರ ಎಲ್ಲರಲ್ಲಿ ನಮ್ಮದೊಂದು ವಿನಂತಿ, ನಾವು ಆದಷ್ಟು ಹಿಂದೂ ಕಾರ್ಯಕರ್ತರು, ಹಿಂದೂ ನಾಯಕರುಗಳು ಈ ಮುಸಲ್ಮಾನರ ಜೊತೆಗೆ ವ್ಯಾಪಾರವನ್ನು, ಅವರ ಜೊತೆಗೆ ಪಾರ್ಟ್ನರ್ಶಿಪ್ ಅನ್ನು, ಅವರ ಜೊತೆ ಎಂತಾದ್ರೂ ಕೂಡ ಅದನ್ನು ಬಿಡಬೇಕು. ನಾವು ಹಿಂದುತ್ವದ ವಿಚಾರದಲ್ಲಿ ನಾವು ಇಲ್ಲಿಯ ನಾಯಕರಿರ್ಬೋದು, ಕಾರ್ಯಕರ್ತರಿರ್ಬೋದು, ನಾವು ಸಮಾಜಕ್ಕೆ ನೀವು ಮುಸಲ್ಮಾನರ ಜೊತೆ ವ್ಯಾಪಾರ ಮಾಡಬೇಡಿ ಅಂತ ಹೇಳುವವರು, ನಾವೇ ಆ ವ್ಯಾಪಾರವನ್ನು ಮಾಡಿದ್ರೆ, ನಾವೇ ಅವರನ್ನು ಪಾರ್ಟ್ನರ್ ಆಗಿ ತಗೊಂಡ್ರೆ ಇಲ್ಲಿ ತುಂಬಾ ಕಷ್ಟ ಇದೆ. ಇವತ್ತು ಸುಹಾಸಿನ ಹತ್ಯೆ ಕೇಸನ್ನು NIA ಕೊಡಬೇಕಂತ ನಾವು ಒತ್ತಾಯ ಮಾಡ್ತಿದ್ದೇವೆ. ಅದನ್ನು ನೀವು ಗಮನಿಸಿ, ಎಷ್ಟು ಜನ ನಮ್ಮ ನಾಯಕರುಗಳು NIA ಕೊಡಬೇಕಂತ ಒತ್ತಾಯ ಮಾಡ್ತಿದ್ದಾರೆ? ಬಹಳ ಕಡಿಮೆ. ಯಾಕಂದ್ರೆ ಈ NIA ಕೊಟ್ಟು ಅಂತ ಹೇಳಿದ್ರೆ ಇದರಲ್ಲಿ ಸ್ಪೀಕರ್ ಖಾದರ್ ಕೂಡ ಇದರಲ್ಲಿ ವಿಚಾರಣೆಗೆ ಒಳಪಡಬೇಕು. ಯಾಕಂದ್ರೆ ಆತನಿಗೆ ಹತ್ಯೆ ಆಗುವುದರಿಂದ ಮುಂಚೆನೆ ಗೊತ್ತಿತ್ತು. ಇಲ್ಲಿ ಮಂಗಳೂರಿನಲ್ಲಿ ಯಾವುದೇ ಒಂದು ಸ್ಟೇಷನ್ ಸೆಟ್ಟಿಂಗ್ ಆಗ್ಬೇಕಿದ್ರೆ ಈ SP ಹಿಡಿದು PC ಅವರು ಕೂಡ ಯಾರ ಮಾತನ್ನು ಪೊಲೀಸ್ನವರು ಕೇಳ್ತಾರೆ ಅಂತ ಹೇಳಿದ್ರೆ ಅದು ಖಾದರ್ ತಮ್ಮ ಇಫ್ತಿಗಾರ್ ಮಾತನ್ನು. ನೀವು ಎಲ್ಲೇ ಸ್ಟೇಷನ್ ಕೇಳಿ, ಈ ಹತ್ಯೆ ಕೂಡ ಖಾದರ್ ಆಗಿರ್ಬೋದು, ಅವರ ತಮ್ಮ ಇಫ್ತಿಕಾರ್ ಆಗಿರ್ಬೋದು, ಅವರಿಗೆ ನೇರ ಇದರಲ್ಲಿ ಅವರ ಪಾಲ್ಗೊಳ್ಳುತ್ತಿದೆ. ಮೊನ್ನೆ ಅವರ ಸುಹಾಸಿನ ಮನೆಯಲ್ಲಿ ಕೇಳುವಾಗ ಕೂಡ ಸುಹಾಸಿನ ಮಾವ ಕೂಡ ಇದನ್ನು ಹೇಳಿದ್ರು, ನೀವು ವಿಚಾರಣೆ ಮಾಡುವುದಾದ್ರೆ ಖಾದರನ್ನೇ ಮೊದಲು ವಿಚಾರಣೆ ಮಾಡಬೇಕಂತ. ಇವತ್ತು ಆ ಬಗ್ಗೆ ನಮ್ಮ ನಾಯಕರುಗಳಿಗೆ ಮಾತನ್ನು ಎತ್ತುತ್ತಿಲ್ಲ. ಯಾಕಂದ್ರೆ ಇಲ್ಲಿ ಕೆಲವೊಂದು ಹಿಂದೂ ಸಮಾಜ ಮುಖಂಡರು ಕೂಡ ಈ ಖಾದರ್ ಜೊತೆಗೆ ಪಾರ್ಟ್ನರ್ಶಿಪ್ ಅಲ್ಲಿ ವ್ಯಾಪಾರ ಮಾಡ್ತಿದ್ದಾರೆ, ಖಾದರ್ ತಮ್ಮ ಇಫ್ತಿಕಾರ್ ಜೊತೆ ಪಾರ್ಟ್ನರ್ಶಿಪ್ ಅಲ್ಲಿ ವ್ಯಾಪಾರ ಮಾಡ್ತಿದ್ದಾರೆ. ಇವ್ರಿಗೆ ಯಾರೂ ಕೂಡ NIA ಕೊಡೋದು ಬೇಡ. ಯಾಕಂದ್ರೆ NIA ಕೊಟ್ಟು ಅಂತ ಅಲ್ಲಿ ಹೇಳಿದ್ರೆ ಆತ ಕೂಡ ಅದರಲ್ಲಿ ಫಿಕ್ಸ್ ಆಗ್ತಾನೆ. ಅದಕ್ಕೋಸ್ಕರ ಎಲ್ಲರಲ್ಲಿ ವಿನಂತಿ, ನಾವು ಎಂತಿದ್ರು ಕೂಡ ಹಿಂದುತ್ವ ಪರವಾಗಿ ಹೋರಾಟ ಮಾಡುವವರು, ನಾವು ಹಿಂದುತ್ವದ ದಾರಿ ಏನಿದೆ, ಆ ಸಿದ್ಧಾಂತ ಏನಿದೆ ಅದಕ್ಕೆ ಬದ್ಧರಾಗಿ ಹೋರಾಟ ಮಾಡೋಣ. ಇಂಥ ನಾವು ಇವತ್ತು ಕೆಲವರು ಹೇಳ್ತಾರೆ ಸುಹಾಸ್ ಶೆಟ್ಟಿ ಅಂತ ನಾವು 100 ಜನ ಕಾರ್ಯಕರ್ತನ್ನು ಕೂಡ ನಾವು ಸೃಷ್ಟಿ ಮಾಡ್ತೇವೆ, ಇದು ಆ ಸಂಘಟನೆ ತಾಕತ್ತಂತ. ಆದ್ರೆ ನೆನಪಿರ್ಲಿ, ಈಗ ಕೇರಳದ ಗಡಿಭಾಗದಲ್ಲಿ ಜ್ಯೋತಿಷಿ ಅಂತ ಒಬ್ಬ ವ್ಯಕ್ತಿ ಇದ್ದ, ಒಬ್ಬ ಕಾರ್ಯಕರ್ತ ಇದ್ದ, ಆತನ ಮರಣ ಆಯಿತು. ಇನ್ನೊಬ್ಬ ಜ್ಯೋತಿಷನ್ನು ಹುಟ್ಟು ಹಾಕ್ಲಿಕ್ಕೆ ಆಗ್ಲಿಲ್ಲ ಅಲ್ಲಿ.
ಪೊಳಲಿ ಸಂಘ ಅನಂತ ಮರ್ಡರ್ ಆಯಿತು, ಇನ್ನೊಬ್ಬ ಪೊಳಲಿ ಅನಂತನ್ನು ಹುಟ್ಟಾಕ್ಲಿಕ್ಕೆ ನಮ್ಮಿಂದ ಆಗಲಿಲ್ಲ. ಅದಕ್ಕೋಸ್ಕರ ಒಬ್ಬೊಬ್ಬ ಕಾರ್ಯಕರ್ತ ಕೂಡ ನಮ್ಮ ಜೀವ, ಸಂಘಟನೆಯ ಜೀವ ಅಂದ್ರೆ ಆ ಕಾರ್ಯಕರ್ತರು. ಆ ಕಾರ್ಯಕರ್ತರ ರಕ್ಷಣೆಗೆ ನಾವೆಲ್ಲರೂ ಬದ್ಧರಾಗೋಣ. ಆ ಕಾರ್ಯಕರ್ತರಿಗೆ ಯಾವ ಅವಶ್ಯಕತೆ ಇದೆ, ಆ ಅವಶ್ಯಕತೆಯನ್ನು ಪೂರೈಕೆ ನಾವು ಮಾಡಬೇಕು. ಯಾಕಂದ್ರೆ ಸತ್ತ ಮೇಲೆ ಅವರ ಮನೆಗಳಿಗೆ ಹೋಗಿ ದುಡ್ಡು ಕೊಡೋದು ಇಂಥದ್ದೆಲ್ಲ ನಾವು ತುಂಬಾ ನೋಡ್ತೇವೆ. ಖಂಡಿತದ ಅವಶ್ಯಕತೆ ಇದೆ. ಆ ಸುವಾಸಿನ ತಾಯಿಗೆ ಹುಷಾರಿಲ್ಲ, ಅವರ ಮನೆ ಆಗ್ಬೇಕು, ಇಂಥ ಅವಶ್ಯಕತೆ ಇದೆ. ಆದ್ರೆ ಬದುಕಿರುವಂತ ಕಾರ್ಯಕರ್ತನಿಗೆ ಬದುಕಲಿಕ್ಕೆ ಬೇಕಾಗಿ ಏನು ವ್ಯವಸ್ಥೆ ಇದೆ ಅದನ್ನು ಇಲ್ಲಿ ಸಮಾಜ ಮಾಡಿಕೊಡ್ಬೇಕಂತ ಹೇಳ್ತೇನೆ. ಆ ಮೂಲಕ ಆ ಸುವಾಸಿನ ಆತ್ಮಕ್ಕೆ ದೇವರು ಶಾಂತಿಯನ್ನು ಕೊಡಲಿ ಅಂತ ನನ್ನ.